ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಸುವೇಗ ಗಣಿತ ಭಾಗ ಒಂದು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕ ಎರಡನೇ ಅಧ್ಯಾಯ ಸಂಖ್ಯೆಗಳ ಸಂಖ್ಯೆಗಳು ಇದನ್ನ ಚರ್ಚಿಸಲಿದ್ದೇನೆ. ನೋಡ್ರಿ, ಮೊದಲಿಗೆ ಒಂದನೇದು, ಕೆಳಗಿನ ಸಂಖ್ಯೆಗಳನ್ನ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದು ಓದು ಅಂತ ಹೇಳ್ಯಾರ. ಇಲ್ಲೇ ಐದು ನಾಲ್ಕು ಮೂರು ಎಂಟು ಕೊಟ್ರ ಅಂದ್ರ ಐದು ನಾಲ್ಕು ಮೂರು ಎಂಟು ಎಷ್ಟ್ ಇದು ಎಷ್ಟಾಗತ್ತ? ಐದ್ ಸಾವಿರದ ನಾಲ್ಕುನೂರ ಮೂವತ್ತೆಂಟು. ಇದೇ ತರ ಮೂರು ಎಂಟು ಸೊನ್ನೆ ಒಂಬತ್ತು ಬರೆದಾಗ ಮೂರ್ ಸಾವಿರದ ಎಂಟುನೂರ ಒಂಬತ್ತಾಗತ್ತ. ಇದೇ ರೀತಿ ಸಿ ನಾಲ್ಕು ಆರು ಏಳು ಒಂಬತ್ತು ಇದನ್ನ ಓದೋದು ಹೆಂಗಂದ್ರ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು. ಇನ್ನು ಏಳು ಸಾವಿರದ ಎಂಟುನೂರ ಅರವತ್ತೈದು. ಅದೇ ತರ ಇದು ಹತ್ತು ಸಾವಿರ ಸ್ಥಾನದಾಗ ಐತಿ ನೋಡ್ರಿ, ಒಂದು ಎಂಟು ಮೂರು ಏಳು ಎಂಟು ಹದಿನೆಂಟು ಸಾವಿರದ ಮೂರ್ನೂರ ಎಪ್ಪತ್ತೆಂಟು. ಇನ್ನಿದು ಎರಡು ಆರು ನಾಲ್ಕು ಒಂಬತ್ತು ಆರು ಅಂದ್ರೆ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತಾರು ಓದುವ ಕ್ರಮ. ಇನ್ನಿದು ಮೂರು ಐದು ಸೊನ್ನೆ ಆರು ಒಂಬತ್ತು ಮೂವತ್ತೈದು ಸಾವಿರದ ಅರವತ್ತೊಂಬತ್ತು. ನಾಲ್ಕು ಆರು ಏಳು ಎರಡು ಒಂಬತ್ತು ನಲವತ್ತಾರು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. ಐದು ಆರು ಒಂಬತ್ತು ಒಂಬತ್ತು ಸೊನ್ನೆ ಐವತ್ತಾರು ಸಾವಿರದ ಒಂಬೈನೂರ ತೊಂಬತ್ತು. ಐ ಆರು ಐದು ಸೊನ್ನೆ ಸೊನ್ನೆ ಒಂದು ಅರವತ್ತೈದು ಸಾವಿರದ ಒಂದು. ನೆಕ್ಸ್ಟ್ ನೋಡ್ರಿ, ಏಳು ನಾಲ್ಕು ಮೂರು ಎರಡು ಮೂರು ಎಂಟು ಮೂರು ಒಂದು ಎರಡು ಒಂದು ಇದು ಒಂಬತ್ತು ಎರಡು ಎರಡು ಒಂಬತ್ತು ಒಂದು ಒಂಬತ್ತು ಎಂಟು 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 ಒಂದು ಅಂದ್ರೆ ತೊಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂದು ಓದುವ ಕ್ರಮ. ಇಲ್ಲಿ ನೋಡ್ರಿ, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳಿಗೆ ಕೆಳಗೆ ಕೊಟ್ಟಿರುವ ಸಂಖ್ಯೆಗಳ ಅಂಕಿಗಳಿಗೆ ಸೂಚನೆ ಸೂಚಿಸಿರುವಂತೆ ಬಣ್ಣ ತುಂಬು ಅಂತ ಹೇಳ್ಯಾರ. ಇಲ್ಲಿ ಕೊಟ್ಟರು ನೋಡ್ರಿ, ಏನು ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಕೆಂಪು ಬಣ್ಣ ತುಂಬು. ಇಲ್ಲಿ ಹಾಕಿದ್ರು ನೋಡ್ರಿ ಕೆಂಪು ಬಣ್ಣ ಎಲ್ಲ ಕಡೆನು ಈ ತರ ತುಂಬ್ರಿ. ಅದಕ್ಕ ಕೆಂಪು ಬಣ್ಣ ಅಂದ್ರ ಒಂಬತ್ ಕಾಣ್ತಿರ್ಬೇಕು, ಬಿಡಿ ಸ್ಥಾನ ಕಾಣ್ ಬಿಡಿ ಸಂಖ್ಯೆ ಕಾಣ್ತಿರ್ಬೇಕು, ಬೇರೆ ಖಾಲಿ ಜಾಗ ಐತಲ್ಲ ಅಲ್ಲೆಲ್ಲ ಕೆಂಪು ಬಣ್ಣ ತುಂಬಿ.
ಹತ್ತನೇ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ನೀಲಿ ಬಣ್ಣ. ನೋಡ್ರಿ, ಈಗ ಐದ್ ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತರಲ್ಲಿ ಏಳು ಅನ್ನೋದು ಹತ್ತನೇ ಸ್ಥಾನದೊಳಗೈತಿ, ಅದಕ್ಕೆ ನೀಲಿ ಬಣ್ಣ ತುಂಬಬೇಕು. ಉಳ್ಕಿದಕ್ಕೆಲ್ಲಕ್ಕೂ ಅದೇ ತರ ತುಂಬಬೇಕು. ಇನ್ನೂರರ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಹಸಿರು ಬಣ್ಣ, ಇಲ್ಲ ಐತ್ ನೋಡ್ರಿ, ಹಸಿರು ಬಣ್ಣ ಈ ತರ ತುಂಬಬೇಕು. ನೆಕ್ಸ್ಟ್ ಸಾವಿರ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಕಿತ್ತಳೆ ಬಣ್ಣ ತುಂಬು, ಕಿತ್ತಳೆ ಬಣ್ಣ ತುಂಬ್ರಿ. ನೆಕ್ಸ್ಟ್ ಹತ್ತು ಸಾವಿರ ಸ್ಥಾನದಲ್ಲಿರುವ ಸಂಖ್ಯೆಗಳಿಗೆ ಹಳದಿ ಬಣ್ಣ ತುಂಬು ತುಂಬ್ತೀರಿ. ಇನ್ಯಾರ ಮೂರನೇದು ಸೂಚನೆಯಂತೆ ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸು. ಒಂದಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದ್ರ ಒಂದು, ಒಂದಂಕಿಯ ಅತಿ ದೊಡ್ಡ ಸಂಖ್ಯೆ ಒಂಬತ್ತು, ಎರಡಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದ್ರ ಹತ್ತು, ಎರಡಂಕಿಯ ಅತಿ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು, ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ ಒಂದು ನೂರು, ಮೂರಂಕಿಯ ಅತಿ ದೊಡ್ಡ ಸಂಖ್ಯೆ ಒಂಬೈ ಒಂಬೈನೂರ ತೊಂಬತ್ತೊಂಬತ್ತು, ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂದ್ರ ಒಂದು ಸಾವಿರ, ನಾಲ್ಕಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದ್ರ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಐದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಹತ್ತು ಸಾವಿರ, ಐದು ಅಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದ್ರ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇನ್ನ ನಾಲ್ಕನೇದ್ರೊಳಗೆ ಕೆಳಗಿನ ವಸ್ತುಗಳ ಬೆಲೆಗಳನ್ನ ನೀಡಲಾಗಿದೆ. ವಸ್ತುಗಳ ಕೆಳಗೆ ಬೆಲೆ ಬರೆದು ದೊಡ್ಡದು, ಚಿಕ್ಕದು ಮತ್ತು ಸಮ ಚಿಹ್ನೆ ಬಳಸಿ ಬೆಲೆಗಳನ್ನು ಹೋಲಿಸು. ಗ್ರೇಟರ್ ದ್ಯಾನ್, ಲೆಸ್ ದ್ಯಾನ್ ಮತ್ತು ಈಕ್ವಲ್ ಟು ಸೈನ್ ಅನ್ನ ಯೂಸ್ ಮಾಡಬೇಕು. ಇಲ್ಲಿ ನೋಡ್ರಿ, ಟಿವಿದು ರೂಪಾಯಿ ಹದಿನೇಳು ಸಾವಿರದ ಆರ್ನೂರ ಐವತ್ತು, ಫ್ರಿಜ್ಜಿಂದು ರೂಪಾಯಿ ಹನ್ನೊಂದು ಸಾವಿರದ ಎರಡ್ನೂರು, ಫೋನ್ದು ರೂಪಾಯಿ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು, ಇನ್ ಮಿಕ್ಸರ್ದು ರೂಪಾಯಿ ನಾಲ್ಕು ಸಾವಿರದ ಆರ್ನೂರ ಐವತ್ತು, ಕುಕ್ಕರ್ದು ರೂಪಾಯಿ ಎರಡ್ ಸಾವಿರದ ಎರಡ್ನೂರ ಐವತ್ತು, ಫ್ಯಾನ್ದು ರೂಪಾಯಿ ಒಂದ್ ಸಾವಿರದ ಏಳ್ನೂರ ಐವತ್ತು. ಇಲ್ಲಿ ಹಾಕಿದೆ ನೋಡಿ. ಒಂದನೇದು ಕುಕ್ಕರು ಎರಡ್ ಸಾವಿರದ ರೂಪಾಯಿ ಎರಡ್ ಸಾವಿರದ ಎರಡ್ನೂರ ಐವತ್ತಿದೆ, ಫ್ರಿಜ್ಜು ರೂಪಾಯಿ ಹನ್ನೊಂದು ಸಾವಿರದ ಇನ್ನೂರು ಇದೆ. ಅಂದ್ರ ಹನ್ನೊಂದು ಸಾವಿರದ ಇನ್ನೂರು ದೊಡ್ಡದು ಇದಕ್ಕಿಂತ. ಇದೇ ತರ ಎಲ್ಲದಕ್ಕೂ ಹಾಕಿದೆ, ಒಂದ್ಸರಿ ನೋಡ್ಕೊಳ್ಳಿ ಇದನ್ನ, ಈ ತರ ಬರೀ. ನೆಕ್ಸ್ಟ್ ಐದನೇದು ನೋಡ್ರಿ, ಖಾಲಿ ಜಾಗಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡು. ಇಲ್ಲೇ ಸಂಖ್ಯೆಗಳು ಕೊಟ್ರೆ ಅದನ್ನ ಪದಗಳಲ್ಲಿ ಬರೀಬೇಕು. ಅರವತ್ಮೂರು ಸಾವಿರದ ನಾಲ್ಕುನೂರ ಐವತ್ತೆರಡು, ಇಪ್ಪತ್ತು ಸಾವಿರದ ಮೂರ್ನೂರ ಹದಿನೈದು, ಇಪ್ಪತ್ತೆಂಟು ಸಾವಿರದ ಮುನ್ನೂರು, ಅರವತ್ತು ಸಾವಿರ, ಮೂವತ್ತು ಸಾವಿರದ ನಾಲ್ಕು ಪದಗಳಲ್ಲಿ ಬರ್ದೈತ್ ನೋಡ್ರಿ. ಎಂಬತ್ತೇಳು ಸಾವಿರದ ಆರುನೂರ ಐವತ್ತು, ಎಂಬತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಇನ್ನು ಆರನೇದ್ರೊಳಗ ಎ, ವೃತ್ತ ಸುತ್ತಿರುವ ಅಂಕಿಯ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಬರೆ. ಸಂಖ್ಯೆಗಳು ಮುಖ ಬೆಲೆ. ಈಗ ಎಂಟ್ ಸಾವಿರದ ಒಂದೂರ ಎಪ್ಪತ್ತರಲ್ಲಿ ಎಂಟರ ಮುಖ ಬೆಲೆ ಅಂದ್ರೆ ಎಂಟು, ಅದರ ಸ್ಥಾನ ಬೆಲೆ ಎಂಟು ಸಾವಿರ. ಇನ್ನು ಮೂವತ್ತೆರಡು ಸಾವಿರದ ಐದುನೂರ ಮೂವತ್ತರಲ್ಲಿ ಐದರ ಐದಕ್ಕೆ ರೌಂಡ್ ಸುತ್ತಾರ, ಅದರದ್ದು ಮುಖ ಬೆಲೆ ಐದಾಗುತ್ತಾ, ಅದರ ಸ್ಥಾನ ಬೆಲೆ ಐದ್ನೂರು. ಇದೇ ರೀತಿ ಎಲ್ಲದಕ್ಕೂ ಬರ್ದೈತಿ, ಒಂದ್ಸರಿ ನೋಡಿ ಬರ್ಕೋರಿ. ನೀವು ಬರ್ದಿದ್ರ ಸರಿ ಐತಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನ ಕೊಟ್ಟಿರುವ ಸಂಖ್ಯೆಗಳನ್ನ ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲೇ ಸಂಖ್ಯೆಗಳನ್ನು ಕೊಟ್ಟರ ಒಂಬತ್ ಸಾವಿರದ ಇಲ್ಲಿ ಕೊಟ್ಟರ ನೋಡ್ರಿ, ಒಂಬತ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಮೂರ್ ಸಾವಿರದ ಮೂರ್ನೂರ ಎಂಬತ್ತೆರಡು, ನಲವತ್ಮೂರು ಸಾವಿರದ ಎರಡ್ನೂರ ಹನ್ನೆರಡು, ಹದಿಮೂರು ಸಾವಿರದ ಒಂಬೈನೂರ ಹದಿನಾರು, ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ತೈದು, ಹದಿನಾಲ್ಕು ಸಾವಿರದ ಒಂದೂರ ಮೂವತ್ತೆರಡು. ಐ ಇಲ್ಲೇ ಐದು ಸಾವಿರಕ್ಕಿಂತ ಕಡಿಮೆ ಇರುವ ಸಂಖ್ಯೆ ಮೂರ್ ಸಾವಿರದ ಮೂರ್ನೂರ ಎಂಬತ್ತೆರಡು. ಮುಂದಿನವೆಲ್ಲ ಒಂದ್ಸರಿ ಓದ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಕೆಳಗೆ ಕೊಟ್ಟಿರುವ ಅಂಕಿಗಳನ್ನ ಒಮ್ಮೆ ಮಾತ್ರ ಬಳಸಿ ಅತಿ ದೊಡ್ಡ, ನೋಡ್ರಿ, ಅತಿ ದೊಡ್ಡ ಮತ್ತು ಅತಿ ಚಿಕ್ಕ, ಇಲ್ಲಿ ಕರೆಕ್ಟ್ ಆಗಿ ನೋಡ್ರಿ, ಒಮ್ಮೆ ಮಾತ್ರ ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆ ಬರೆಯಿರಿ. ಈಗ ಎಂಟು ಆರು ನಾಲ್ಕು ಮೂರು ಇದನ್ನ ಬಳಸಿ ಅತಿ ದೊಡ್ಡ ಅತಿ ಚಿಕ್ಕ ಸಂಖ್ಯೆ ಬರೆಯೋದು ಹೆಂಗಂತ ನೋಡ್ರಿ. ಅತಿ ದೊಡ್ಡ ಸಂಖ್ಯೆ ಮೊದ್ಲಿಗೆ ಎಂಟು ಬರೀಬೇಕು. ಆರು ಸಂಖ್ಯೆಗಳನ್ನ ಅತಿ ದೊಡ್ಡ ಸಂಖ್ಯೆ ಬರಿಬೇಕಂದ್ರ ಏರಿ ಇಳಿಕೆ ಕ್ರಮದೊಳಗೆ ಬರೆದ್ಬಿಟ್ರೆ ಅತಿ ದೊಡ್ಡ ಸಂಖ್ಯೆ ಬರುತ್ತೆ, ಏರಿಕೆ ಕ್ರಮದೊಳಗೆ ಬರೆದ್ರ ಅತಿ ಚಿಕ್ಕ ಸಂಖ್ಯೆ ಬರುತ್ತ. ಇದು ಅತಿ ದೊಡ್ಡ ಸಂಖ್ಯೆ ಟ್ರಿಕ್ ನೋಡ್ರಿ, ಇಳಿಕೆ ಕ್ರಮ, ಇಳಿಕೆ ಸಂಖ್ಯೆಗಳನ್ನ ಬರಿಬೇಕು. ಇದು ಏರಿಕೆ, ಏರಿಕೆ ಸಂಖ್ಯೆಯನ್ನ ಬರೆದ್ರೆ ಅತಿ ಚಿಕ್ಕ ಸಂಖ್ಯೆ ದೊರೆಯುತ್ತ. ಇದನ್ನ ನೆನ್ಪಿಟ್ಕೋರಿ. ಇಲ್ಲೆಲ್ಲ ಬರ್ದಿದೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದು ಅದೇ ಸೇಮ್. ಒಂದು ಎಂಟು ಮೂರು ಐದು ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಈ ಕೆಳಕಂಡ ಸಂಖ್ಯೆಗಳನ್ನ ಬರೆ. ನಾಲ್ಕು ಅಂಕಿ ಅತಿ ದೊಡ್ಡ ಸಂಖ್ಯೆ ಎಂಟ್ ಎಂಟ್ ಸಾವಿರದ ಐದುನೂರ ಮೂವತ್ತೊಂದು ಆಗತ್ತ. ನಾಲ್ಕು ಅಂಕಿ ಅತಿ ಚಿಕ್ಕ ಸಂಖ್ಯೆ ಅಂದ್ರೆ ಒಂದ್ ಒಂದ್ ಸಾವಿರದ ಮೂರ್ನೂರ ಐವತ್ತೆಂಟು. ಇದೇ ರೀತಿ ಇದನ್ನು ಬರ್ದಿದೆ ನೋಡಿ. ಒಂಬತ್ತು ಅದ್ರೊಳಗೆ ಒಂಬತ್ತು ಅದ್ರೊಳಗೆ ಬಿ ಬರ್ದಿದೆ ನೋಡ್ರಿ. ಇಲ್ಲೇ ಹತ್ತನೇದು ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಮೂವತ್ತೆಂಟು ಈ ಸಂಖ್ಯೆಯಲ್ಲಿ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಸಮನಾಗಿರುವ ಅಂಕಿ, ಬಿಡಿ ಸ್ಥಾನದಲ್ಲಿರುವ ಅಂಕಿಯ ಸ್ಥಾನ ಬೆಲೆ ಮತ್ತು ಮುಖ ಬೆಲೆ ಸಮನಾಗಿರುತ್ತೆ.
ಕೆಳಗಿನ ಸಂಖ್ಯೆಗಳನ್ನ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯ. ಈ ತರ ಇಲ್ಲಿ ಏರಿಕೆ ಕ್ರಮದೊಳಗೆ ಬರ್ದೈತಿ ನೋಡ್ರಿ. ಮೂರ್ ಸಾವಿರದ ಆರ್ನೂರ ಎಪ್ಪತ್ತೆಂಟು, ನಾಲ್ಕು ಸಾವಿರದ ಒಂಬೈನೂರ ನಲವತ್ಮೂರು, ಎಂಟು ಸಾವಿರದ ಏಳ್ನೂರ ಅರವತ್ತೊಂಬತ್ತು, ಒಂಬತ್ತು ಸಾವಿರದ ಎಂಟುನೂರ ಅರವತ್ಮೂರು. ಇದನ್ನ ಇಳಿಕೆ ಕ್ರಮದೊಳಗೆ ಬರ್ದಿದೆ. ಇದೆ ಇಲ್ಲಿ ನೋಡ್ರಿ. ಕವಿತಾಳ ತೋಟದಲ್ಲಿ ಈ ವರ್ಷ ಆರ್ ಸಾವಿರದ ಏಳ್ನೂರ ಮೂವತ್ನಾಲ್ಕು ತೆಂಗಿನಕಾಯಿ ತೆಂಗಿನಕಾಯಿ ಮೂರ್ ಸಾವಿರದ ಐದ್ನೂರ ಅರವತ್ತೆಂಟು ಮಾವಿನ ಹಣ್ಣು, ಒಂದ್ ಸಾವಿರದ ಏಳ್ನೂರ ಐದು ನುಗ್ಗೆಕಾಯಿ, ಐದ್ ಸಾವಿರದ ಐವತ್ತು ದಾಳಿಂಬೆ ಹಣ್ಣುಗಳು ಬೆಳೆದಿವೆ. ಈ ಸಂಖ್ಯೆಗಳನ್ನ ಮತ್ತು ಬೆಲೆಗಳನ್ನ ಬೆಳೆಗಳನ್ನ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆ. ನೋಡ್ರಿ, ಒಂದ್ ಸಾವಿರದ ಏಳ್ನೂರ ಐದು ನುಗ್ಗೆಕಾಯಿ ಆಗತ್ತ, ಮೂರ್ ಸಾವಿರದ ಐದ್ನೂರ ಆರು ಏರಿಕೆ ಕ್ರಮದೊಳಗೆ ಬರ್ದೈತಿ. ಮೂರ್ ಸಾವಿರದ ಐದ್ನೂರ ಅರವತ್ತೆಂಟು, ಐದ್ ಸಾವಿರದ ಐವತ್ತು, ಆರ್ ಸಾವಿರದ ಏಳ್ನೂರ ಮೂವತ್ನಾಲ್ಕು ಈ ತರ ಬರ್ದೈತಿ. ಅದ್ರ ಕೆಳಗ ಆ ಬೆಳೆಗಳು ಯಾವ್ಯಾವು ಅನ್ನೋದನ್ನ ಬರೆದ್ರ ಮುಗೀತು. ಇನ್ನ ಕ್ರಿಕೆಟ್ ಆಟದಲ್ಲಿ ಲೋಕೇಶ್ ಎಂಟ್ ಸಾವಿರದ ಒಂದೂರ ಅರವತ್ತೆಂಟು, ಚರಣ್ ಒಂಬತ್ ಸಾವಿರದ ಮುನ್ನೂರ ಎಂಟು, ನೇಸರ್ ಒಂಬತ್ ಸಾವಿರದ ಒಂಬೈನೂರ ಹದಿಮೂರು ಮತ್ತು ಕುಮಾರ್ ಎಂಟ್ ಸಾವಿರದ ಏಳ್ನೂರ ಹದಿನಾರು ರನ್ ಗಳಿಸಿದ್ದಾನೆ ಗಳಿಸಿದ್ದಾರೆ. ರನ್ಗಳ ಆಧಾರದಲ್ಲಿ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆ. ಇಲ್ಲಿ ಬರ್ದಿದೆ ನೋಡಿ. ಖಾಲಿ ಬಿಟ್ಟ ಸ್ಥಳಗಳಲ್ಲಿ ಸೂಕ್ತ ಸಂಖ್ಯೆಗಳನ್ನ ಬರೆ, ಅಂದ್ರ ವಿಸ್ತರಿಸಿ ಬರಿಬೇಕು ಇದನ್ನ. ಇಲ್ಲಿ ಎಂಟ್ ಸಾವಿರದ ಒಂದೂರ ಹದಿನೈ ಎಂಟ್ ಸಾವಿರದ ನಾಲ್ಕುನೂರ ಹದಿನೈದು ಕೊಟ್ರ ಎಂಟು ಇಂಟು ಸಾವಿರ ಪ್ಲಸ್ ನಾಲ್ಕು ಇಂಟು ನೂರು ಪ್ಲಸ್ ಒಂದು ಇಂಟು ಹತ್ತು ಪ್ಲಸ್ ಐದು ಇಂಟು ಒಂದು ಅಂತ ಬರಿತೀವಿ. ಇದೇ ತರ ಇವನ್ನೆಲ್ಲ ಬರ್ದಿದೆ, ಒಂದ್ಸರಿ ನೋಡಿ. ಈ ಕೆಳಗಿನ ಸಂಖ್ಯೆಗಳನ್ನ ಸ್ಥಾನ ಬೆಲೆಗೆ ಅನುಸಾರವಾಗಿ ವಿಸ್ತರಿಸಿ ಬರೆ. ಇದ ಸೇಮ್ ವಿಸ್ತರಿಸಿ ಬರೆಯೋದು ಹೇಳಿತಲ್ಲ, ಸ್ಥಾನ ಬೆಲೆಗೆ ಅನುಸಾರವಾಗಿ ವಿಸ್ತರಿಸಿ ಬರ್ದೈತಿ. ಇನ್ನ ಕಿರು ಪರೀಕ್ಷೆ ಸೂಚನೆಯಂತೆ ಲೆಕ್ಕಗಳನ್ನು ಮಾಡು. ತೊಂಬತ್ತೆಂಟು ಸಾವಿರದ ಏಳ್ನೂರ ಅರವತ್ತೈದನ ವಿಸ್ತರಿಸಿ ಬರೆ ಬರ್ದಿದೆ ನೋಡಿ. ಐದು ಮೂರು ಏಳು ಎರಡು ಸೊನ್ನೆ ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆ ಬರೆ. ಆ ಅದನ್ನ ಬರೆಯೋದಂತ ಬರೆಯೋದು ಹೆಂಗಂತ ಹೇಳ್ಕೊಟ್ಟಿನಿ, ಹ್ಮ್ ಬರ್ದಿದೇನು ಬರ್ದಿದೆ ನೋಡಿ. ಇನ್ನ ಮೂರನೇದು ಒಂಬತ್ತು ಒಂಬತ್ತು ಕ್ರೌನ್ ಮಾಡ್ಯಾರ, ಐದು ಏಳು ಏಳು ಕ್ರೌನ್ ಮಾಡ್ಯಾರ, ನಾಲ್ಕು ಸೊನ್ನೆ ಸುತ್ ಸೊನ್ನೆ ಸುತ್ತಿರುವ ಅಂಕೆಗಳ ಮುಖಬೆಲೆ ಹಾಗೂ ಸ್ಥಾನ ಬೆಲೆ ಬರೆ. ಇಲ್ಲಿ ಬರ್ದಿದೆ ನೋಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಸಹಾಯ ಆಗ್ಬಹುದು. ಉತ್ತರ ಸರಿ ಬರ್ದಿದ್ದೀರಾ ಅಥವಾ ತಪ್ಪು ಬರ್ದಿದ್ದೀರಾ ಅನ್ನೋದಕ್ಕ ನೋಡ್ಕೊಳಕ್ಕೂ ಸಹಾಯ ಆಗತ್ತ.
ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಬೆಲ್ ಐಕನ್ ಅನ್ನು ಒತ್ತಿ. ಇದು ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡಿ.